PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಭಗವಾನ್ ಶ್ರೀ ಮಹಾವೀರ ಜಯಂತಿ ಅಂಗವಾಗಿ ಕುಣಿಗಲ್ ಪಟ್ಟಣದ ಪಾರ್ಶ್ವನಾಥ ಜಿನಮಂದಿರದಲ್ಲಿ 2624ನೇ ಮಹಾವೀರ ಜಯಂತಿಯನ್ನು ಅದ್ಧೂರಿಯಾಗಿ ಸಂಭ್ರಮವಾಗಿ ಆಚರಿಸಲಾಯಿತು.
ಹೆಂಗ ಈ ಸತಿ ಕೋಸಂಬರಿ ಪಾನಕ ಏನೇನೈತಪ್ಪ?
ಪ್ರತಿ ವರ್ಷದಂತೆ ಇಲ್ಲಿನ ಆಸ್ಪತ್ರೆಯ ರೋಗಿಗಳಿಗೆ ಬ್ರೆಡ್ಡು, ಹಣ್ಣು, ಹಾಲು ವಿತರಿಸಲಾಯಿತು.
ಸೌತೆಕಾಯಿ. ಹಾಂ ನಡ್ರಿ.
ನಂತರ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ತಹಸೀಲ್ದಾರ್, ಉಪ ತಹಸೀಲ್ದಾರ್ ನೇತೃತ್ವದಲ್ಲಿ ಸರಳವಾಗಿ ಮಹಾವೀರ ಜಯಂತಿಯನ್ನು ಆಚರಿಸಿದರು.
ಪಂಪ ವಿರೂಪಾಕ್ಷ ಬಂದವರು ಜೈನ ಸಮಾಜಕ್ಕೆ. ಹಾಂ, ಸೇರ್ಕೊಂಡಿದ್ದೀವಿ.
ನಂತರ ಪಾರ್ಶ್ವನಾಥ ಜಿನಮಂದಿರದಲ್ಲಿ ಶ್ರೀ ಮಹಾವೀರ ಸ್ವಾಮಿಗೆ ವಿಶೇಷ ಪೂಜೆ, ಶ್ರಾವಕ ಶ್ರಾವಕಿಯರ ಸಮ್ಮುಖದಲ್ಲಿ ವಿಶೇಷ ಪೂಜೆಯನ್ನು ಪುರೋಹಿತ್ ನಿಖಿಲ್ ಮಾರ್ಗದರ್ಶನದಲ್ಲಿ ನೆರವೇರಿಸಲಾಯಿತು.
2624 ನೆನ್ನೆ ಹಾಕಿದ್ವಲ್ಲ. ಚಪ್ಪಲಿ ಎಲ್ಲ ಬಿಟ್ಟು ಬನ್ನಿ ಅಲ್ಲಿ. ಹಾಂ, ಕ್ಲೀನ್ ಮಾಡಿಲ್ವಾ? ಬರ್ರಿ ಬನ್ನಿ.
ಮಹಾವೀರ್ ಜಯಂತಿ ಆಚರಿಸ್ತಾ ಇದ್ದೀವಿ. ಅದಕ್ಕೆ ಪೇಷಂಟ್ಗೆ ಎಲ್ಲರಿಗೂ ಬ್ರೆಡ್ಡು ಮತ್ತು ಹಾಲನ್ನು ವಿತರಣೆ ಮಾಡ್ತಾ ಇದ್ದೀವಿ. 2624ನೇ ಜಯಂತಿ. 2624 ವರ್ಷದ ಹಿಂದೆ ಮಹಾವೀರರ ಜನನ ಆಯಿತು. ಅವರು ಲೋಕ ಕಲ್ಯಾಣಾರ್ಥ ಅವರು ತಪಸ್ಸು ಮಾಡಿ ಅವರು ಸ್ವರ್ಗಸ್ಥರಾಗಿದ್ದಾರೆ. ಅವರ ಒಂದು ನೆನಪಿಗಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಜೈನ್ ಸಮಾಜ.
ಜೈ ಜಯಂತಿ.
ಹಾಂ ಹಾಂ, ಸಾಕು ಬಿಡೋಣ. ಸರಿ. ಹಾಂ, ಮಂತ್ರ ಹೇಳ್ರಿ, ಓ ನಮೋ ಅಂತ ಹೇಳ್ರಿ.
ಓಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಓಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಓಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಓಂ ನಮೋ ಅರಿಹಂತ ಧರ್ಮ ಕಿ ಜಯ, ತ್ಯಾಗ ಧರ್ಮ ಕಿ ಜಯ, ಅಹಿಂಸಾ ಹರೋ ಧರ್ಮ ಕಿ ಜಯ.
ಪುಷ್ಪ ಹಾಕಿ ನೀವು ಎಲ್ಲರೂ. ಬೆಳಗೋಣ, ಬೆಳಗು ಇನ್ನೊಂದು ಸತಿ ಬೆಳಗು ಬೆಳಗು.
ಬನ್ನಿ ಎಲ್ಲ ಇಟ್ಕೊಂಡು.
ಎಲ್ಲರೂ ಹಿಡ್ಕೊಂಡು ಬೆಳಗ್ರಪ್ಪ. ಹಾಂ ಹಾಂ.
ಬಾರಪ್ಪ.
ಹಾಂ. ಓ, ಇಲ್ಲಿ ಬೇರೆ ಗ್ಯಾಪ್.
ಮಹಾವೀರ ಸನ್ಮತಿನಾಥ ಮಹಾವೀರ ಮಹಾವೀರ ಮಹಾವೀರ.
ಅವರು ನೋಡಿದ್ದು ಅದನ್ನು ಅವ್ರವ್ರನ್ನ ಮಾರ್ಪಾಡು ಮಾಡಿಕೊಂಡು ಅವರ ಜೀವನನ ಹಸನಾಗಿ ಮಾಡಿಕೊಂಡು ಸತ್ಯ, ನ್ಯಾಯ, ಧರ್ಮ ಮತ್ತು ಅಹಿಂಸಾ ತತ್ವದಲ್ಲಿ ನಡ್ಕೊಂಬಂದರು. ಅದು ಇಲ್ಲಿವರೆಗೂ ಬಹಳ ಸರ್ವಕಾಲಿಕವಾಗಿದೆ ಮತ್ತು ಅದು ಎಲ್ಲರಿಗೂ ಅನುಕರಣೀಯವಾಗಿದೆ. ಆದ್ದರಿಂದ ಮಹಾವೀರರು ಅಜರಾಮರು, ಅವರು ಯಾವಾಗಲೂ ಉಳಿಬೇಕು. ಮುಂದಿನ ಪೀಳಿಗೆಗೆ ಇವರ ಒಂದು ಸಂದೇಶ ನಡಿಬೇಕು, ತಿಳಿಬೇಕು ಮತ್ತು ಪ್ರಕಾಶಮಾನವಾಗಿ ಇವರ ಜಯಂತಿ ಇನ್ನೂ ಎಲ್ಲ ಕಡೆ ಇನ್ನೂ ಚೆನ್ನಾಗಿ ಅದ್ಭುತವಾಗಿ ಮಾಡಬೇಕು ಅಂತ ನಾನು ಆಶಿಸ್ತಾ, ಈ ದಿನ ಎಲ್ಲ ಬಂದಿರೋದಕ್ಕೆ ಎಲ್ಲರಿಗೂ ಶುಭಾಶಯಗಳನ್ನು ಹೇಳಿ ನಾನು ಮಾತು
Thank you sir.
ದೇವ್ರು ಒಳ್ಳೇದು ಮಾಡಲಿ.
ಎಲ್ಲರಿಗೂ ಅದ್ಭುತವಾಗಿ.
ಭಗವಂತ.
2624ನೇ ಜಯಂತಿ. 2624 ವರ್ಷದ ಹಿಂದೆ ಅವರು ಕುಂದಾಪುರದಲ್ಲಿ ರಾಜವಂಶದಲ್ಲಿ ಜನಿಸಿದರು. ಅವರ
ಇಲ್ಲ ಅಂತ ನಾವು ಅಂತ ಭರತ ಭೂಮಿಯಲ್ಲಿ ಹುಟ್ಟಿದ್ದೀವಿ.
ಹಾಂ.
ಭರತ ಭೂಮಿಯಲ್ಲಿ ಹುಟ್ಟೋದಕ್ಕೆ ನಾವು ಪುಣ್ಯವಂತರು ಇದರಲ್ಲಿ.
ನೋಡಿ, ಮಹಾವೀರ ಬುದ್ಧ ಸಮಕಾಲೀನರು, ಒಂದೇ ಸ್ಟೇಟ್ ಅವರು, ಬಿಹಾರ. ಅವರು ಮಹಾವೀರ ಒಂದು ತತ್ವದಲ್ಲಿ ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ.
ಜಂಬೂದ್ವೀಪೆ ಮಹನ್ಯ ಮಹನ್ವೀರೋ ದಕ್ಷಿಣ ಭಾಗೆ ಅನಾದಿಕಾಲ ಸಂಸಿದ್ಧ ಭರತನಾಮಧೇಯ ಪ್ರವಿರಾಜಿತ ಷಟ್ಖಂಡ ಮಂಡಿತ ಭರತಕ್ಷೇತ್ರೆ ಶಕಲ ಶಲಾಕ ಪುರುಷ ಸಂಬೋಧಿ ಸಂಬಂಧ ವಿರಾಜಿತಾಯ ಖಂಡೆ ಪರಮಧರ್ಮ ಸಮೋಷರಣಃ ದಕ್ಷಿಣ ಕರ್ನಾಟಕ ದೇಶೆ ಅಶ್ವಿನಿಯ ಜನತಾ ವಿರಾಮೆ ಗ್ರಾಮೆ ಕುಣಿಗಲ್ ಮಹಾಗ್ರಾಮೆ ಭಗವಾನ್ ಶಿವ 1008 ಪಾರ್ಶ್ವನಾಥ ಮಹಾಮಾತೆ ಇಷ್ಟಸಿದ್ಧಿ ಪ್ರಣೇಂದ್ರೇಕ್ಷ ಪದ್ಮಾವತಿ ಮಹಾತಾಯಿ ಚೈತ್ಯಾಲಯ ಪ್ರದೇಶೆ ಏಕಪದವಾ ಸರ್ಪಣಿ ಕಾಲಾವಸಮಾನೆ ಪ್ರವರ್ತಮಾನೆ ಕಲಿಯುಗ ವಿಧಾನೆ ಪಂಚಮಪಾದೆ ಪ್ರಥಮಪಾದೆ ಶ್ರೀಮನ್ಮಹತಿ ಮಹಾವೀರ ವರ್ತಮಾನ ಸ್ವಾಮಿ ಸನ್ಮಾರ್ಗೋ ಮಹಾವೀರ ಶಕ 2551ನೇ ಶಕ ವಿಶ್ವಸುನಾಮ ಸಂವತ್ಸರೆ ಉತ್ತರಾಯಣೇ ವಸಂತಋಷಿಕಾಲೇ ತಸ್ಯಃ ದಿನಾಂಕ 10/4/2025 ಶುಭ ಗುರುವಾರ ಸಂಯುಕ್ತಾಯ ಮಹಾವೀರ ಜಯಂತಿ ಸಂಯುಕ್ತಾಯಂ ಏವಂಗಂ ಗುಣವಿಷೇಣ ಪುಣ್ಯಜಿತ ಅಷ್ಟಮಹಾಪ್ರಾಪ್ತಿಹಾರ್ಯಾಯ ಜಿನೇಶ್ವರ ಸನ್ನಿಭಾಯ ಪೂಜಾ ಸೇವಾರ್ಥಂ ದೇವದತ್ತನಾಮಧೇಯಸ್ಯ ಸಮಸ್ತ ಕುಣಿಗಲ್ ಶ್ರಾವಕ ಶ್ರಾವಕಿ ಕುಟುಂಬ ವರ್ಗಾನೋ ಸಮಸ್ತ ದೇಶ ಕರ್ನಾಟಕಾದಿ ಶ್ರಾವಕ ಶ್ರಾವಕಿ ಭವ್ಯಜನಾನ ಪುಣ್ಯವೃದ್ಧಿ ಯಶೋವೃದ್ಧಿ ನಿಮಿತ್ತ ಕಾರಣವಾಗಿಯೋ ಮಹಾವೀರ ಜಯಂತಿಯ ಪೂಜಾ ಸೇವಾರ್ಥಂ ದೇವದತ್ತನಾಮಧೇಯಸ್ಯ ಸುವರ್ಣಮ್ಮ ನಾಕುಮಾರಿಯವರ ಸ್ವರ್ಗೋ ನಿಮಿತ್ತ ಕಾರಣವಾಗಿಯೋ ಅವರ ಆತ್ಮಶಾಂತಿಗೆ ಮಾಡಿಸುವಂತಹ ದೃಶ್ಯ ಧನ್ಕುಮಾರ್ ಕುಟುಂಬ ವರ್ಗಾನೋ ಕುಟುಂಬಕ್ಕೆ ಸಂಬಂಧಿಸಿದಂತಹ ಸಮಸ್ತ ಶ್ರಾವಕ ಶ್ರಾವಕಿ ಕುಟುಂಬ ವರ್ಗಾನೋ ಆರೋಗ್ಯಾದಿ ಐಶ್ವರ್ಯಾವೈರುದ್ರಸ್ತು ಪ್ರಿಯಾಂಕಾ ನಾಮಧೇಯಸ್ಯ ಪ್ರಶಾಂತ್ ಜೈನ್ ನಾಮಧೇಯಸ್ಯ ತಸ್ಯ ಪುತ್ರಿಃ ಶ್ರೀಶಾ ಜೈನ್ ನಾಮಧೇಯಸ್ಯ ಮಾನ್ಯಾ ಜೈನ್ ನಾಮಧೇಯಸ್ಯ ತಸ್ಯ ಕುಟುಂಬವರ್ಗಾನಾಂ ಕುಟುಂಬಕ್ಕೆ ಸಂಬಂಧಿಸಿದಂತಹ ಸಮಸ್ತ ಶ್ರಾವಕ ಶ್ರಾವಕಿ ಕುಟುಂಬವರ್ಗಾನಾಂ ನಾಗರಾಜ ನಾಮಧೇಯಸ್ಯ ತಸ್ಯ ಕುಟುಂಬವರ್ಗಾನಾಂ ಆರೋಗ್ಯಾದಿ ಐಶ್ವರ್ಯಾಭಿವೃದ್ಧಿರಸ್ತು. ನಾಗರಾಜ ನಾಮಧೇಯಸ್ಯ ತಸ್ಯ
ಸಿಗಿಸ್ಬಿಡಿ ಇಲ್ಲ
ಮೇಘನಾಥನಾಮಧೇಯಸ್ಯ ತಸ್ಯ ಕುಟುಂಬ ಏನೋ ಕೃತಂ ಸೂರ್ಯ ಜಗದ್ವಿವಾಪ್ತೆ
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.